ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti Alto eight hundred car sale ಗೆ ಬಂದಿದೆ ವೀಕ್ಷಕರೇ. ಅದು single owner ಗಾಡಿ ಆಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು sale ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಆ ವೀಡಿಯೋನ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
Sir, Alto eight hundred L X I.
ಮಾ Maruti Alto eight hundred L X I.
ಹಾಂ ಸರ್.
ಓಕೆ, ಯಾವುದು ಮಾಡಲ್ ಸರ್ ಇದು?
ಸರ್, ಎರಡು ಸಾವಿರದ ಹದಿನಾರು.
ಹದಿನಾರು. Okay, owner sir?
Sir, single owner.
ಹಾಂ ಹಾಂ ಎಷ್ಟು ಹೊಡಿತು ಗಾಡಿ?
ಎಪ್ಪತ್ತೊಂದು ಸಾವಿರ ಓಡಿದೆ ಸರ್.
ಈ ಶೋರೂಮ್ ಟ್ರ್ಯಾಕಾ?
ಹಾಂ ಸರ್, ಶೋರೂಮ್ ಟ್ರ್ಯಾಕ್.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ರೆಕಾರ್ಡ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಜೂನ್ ತನಕ ಎಫ್ ಸಿ ಇದು ಇನ್ಶೂರೆನ್ಸ್ ಇದೆ.
ಹಾಂ.
ಇನ್ನೇನು ಅದು ಈ ಮೂವತ್ತೊಂದರವರೆಗೂ ಎಫ್ ಸಿ ಇದೆ.
ಓಕೆ, ಟೈರ್ ಹೆಂಗಿದಾವೆ?
ಟೈರ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ನಾಲ್ಕು ಸಿಕ್ಸ್ಟಿ ಪರ್ಸೆಂಟ್ ಇದಾವಾ?
ಹಾಂ, ನಾಲ್ಕು ನಾಲ್ಕು ಸಿಕ್ಸ್ಟಿ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ ಸರ್?
ಸರ್, ಒರಿಜಿನಲ್ ಪೇಂಟ್ ಇದೆ, ಒರಿಜಿನಲ್ ಗಾಡಿ ಸರ್. ಏನೂ ರಿಪ್ಲೇಸ್ಮೆಂಟ್ ಆ ಥರ ಏನೂ ಇಲ್ಲ.
ಹಾಂ.
ಒರಿಜಿನಲ್ ಗಾಡಿ.
ಓಕೆ, ಯಾವ್ದಾದ್ರು ಟಿಂಕರ್ ಕೆಲಸ?
ಏನಿಲ್ಲ ಸರ್, ಏನೂ ಆಗೂ ಇಲ್ಲ, ಏನೂ ಇಲ್ಲ ಮತ್ತೆ ಮಾಡಿಸೋದು.
ಓಕೆ, ಇಂಜಿನ್ ಏನು ಸಮಸ್ಯೆ ಇಲ್ಲ?
ಏನು ಸಮಸ್ಯೆ ಇಲ್ಲ ಸರ್.
ಓಕೆ, ಇದರಲ್ಲಿ A C, power steering, power window ಎಲ್ಲ ಬರುತ್ತಾ?
ಹಾಂ, ಎರಡು ಎರಡು ಪವರ್ ಸ್ಟೇರಿಂಗು ಅಲ್ಲ, ಪವರ್ ವಿಂಡೋ, ಒಂದು ಪವರ್ ಸ್ಟೇರಿಂಗ್.
ಓಕೆ, ಎರಡು power window, power steering, A C ಎಲ್ಲ ಓಕೆ ಇದೆ?
ಎ ಸಿ ಇಲ್ಲ, ಓಕೆ ಇದೆ.
ಓಕೆ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಓಕೆ ಇದೆ ಸರ್, ಇಂಟೀರಿಯರ್ ಎಲ್ಲ ತುಂಬ ನೀಟಿದೆ, ಚೆನ್ನಾಗಿದ್ದಾವೆ.
ಹ್ಞೂ ಓಕೆ, ಈಗ ಗಾಡಿ ತೊಗೊಳೋರು ಏನು ಕೆಲಸ ಇಲ್ಲ ಸರ್ ಹಂಗಾರೆ?
ಏನು ಕೆಲಸ ಇಲ್ಲ ಸರ್, ಪೆಟ್ರೋಲ್ ಹಾಕೊಂಡು ಓಡಿಸ್ಬೋದು.
ಓಕೆ, ಪ್ಯೂರ್ ಪೆಟ್ರೋಲಾ?
ಹಾಂ, pure petrol sir.
Okay, records ಎಲ್ಲ ಒರಿಜಿನಲ್ ಇದಾವಾ?
ಒರಿಜಿನಲ್ ಇದೆ ಸರ್.
ಓಕೆ, ಎಲ್ಲಿರೋದು ಸರ್ ಗಾಡಿದು?
ಸರ್, ಗಾಡಿ shivamogga ಸಿಟಿಯಲ್ಲಿದೆ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಇದು ಎರಡು ಎಪ್ಪತ್ತು.
ಎರಡು ಲಕ್ಷ ಎಪ್ಪತ್ತು ಸಾವಿರ?
ಹಾಂ ಸರ್.
ಅದರಲ್ಲಿ ಏನು ಕಡಿಮೆ ಆಗುತ್ತಾ?
ಸ್ವಲ್ಪ ಮಾಡ್ಬೋದು ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ ಸರ್, ಇದೆ ಇರಲಿ.
ಸರಿ ಸರ್, ಓಕೆ.